ಹಾ ಹಾ.
ಆತ್ಮೀಯ ಸಭಾ ಪಂಡಿತರಲ್ಲಿ ಸಹವಿನಯ ಪ್ರಾರ್ಥನೆಯನ್ನು ಸಲ್ಲಿಸಿ,
ಸಲ್ಲಿಸುತ್ತ
ಅದಕ್ಕೆ ನಮ್ಮ ಸರಜೋಡಿ ಕಲಾವಂತರಾಗಿರ್ತಕ್ಕಂಥವ್ರ
ಏನಾತ್ರಿಪ್ಪ?
ವಿಷಯಗಳನ್ನ ಬಹಳ ಚಂದ ಮಾರ್ಮಿಕವಾಗಿ ಚರ್ಚೆ ಮಾಡಿ ಹೋಗ್ಯಾರು.
ಹಾ. ಮಾಡ್ಯಾರಲ್ಲ ಚರ್ಚೆ.
ಹೌದಲ್ಲ?
ಹೌದು.
ಅದಕ್ಕ ಅವರ ನಾವು ಕೇರ್ತಕ್ಕಂಥ ಎಲ್ಲದಕ್ಕೂ ಹೇಳಾಕತ್ತಾರಂತ.
ಏನಾತ್ರಿಪ್ಪ? ಹಾ. ಹೌದ್. ಹಾ.
ಹೌದಲ್ಲ?
ಹೌದಾ?
ನಾವು ನಮ್ಮದಟ್ಟ ಹೇಳ್ಕೊತ ಹೊಂಟಿವಂತ.
ಹಾ ಹಾ.
ಹೌದಲ್ಲ?
ಹೌದು.
ಅದಕ್ಕೆ ಸರಜೋಡಿ ಕಲಾವಂತರಾಗಿರ್ತಕ್ಕಂಥವ್ರು ಏನ್ ಹೇಳ್ತಾರ ಗೊತ್ತೈತೇನ?
ಹೌದು. ಏನ್ ಹೇಳ್ಯಾರ?
ಗಂಡಂದ್ರ ದೇವ್ರ.
ಹಾ.
ಹೌದಲ್ಲ?
ಹೌದ.
ಗಂಡಂದ್ರ ದೇವ್ರ.
ದೇವ್ರ.
ಹೆಂಡತಿಗೆ ಯಾರ ದೇವ್ರಂದಾರನ ಅಂತ ಕೇಳ್ತಾರ ಅವ್ರ ನಮ್ಮನ್ನ.
ಕೇಳ್ಯಾರ ಕೇಳ್ಯಾರಲ್ಲ ಈ ಮಾತ.
ಹೌದಲ್ಲ?
ಹೌದು.
ಒಟ್ಟ ನಾ ಹೆಂಗ ಗೊತ್ತೈತನ ಕೌದಲಿ ಹುಡುಗಿ ಅಂತಂದ್ರ, ನಾ ಇಲ್ಲದ ಕೇಳಿ ಇಲ್ಲಿಗೆ ಚೆನ್ನಾಗಿ ಹೊಲ್ಸಾವ ಹೊಲ್ಸಕ್ಕೆಲ್ಲ.
ಹೆಂಗ? ಹಾ.
ಏನ
ಒಟ್ಟ ಡಬ್ಬಿ ಬರ್ದು ಗುಬ್ಬಿ ಅವಸಾರಲ್ಲ.
ವ್ಯವಸಾಯಂಗಿಲ್ಲ.
ಹೌದು.
ನನಗ್ ಬತ್ತು ಬರ್ತೈತೆ ನಾವ, ಇಲ್ಲಂದ್ರ ಇಲ್ಲ ನಾವ.
ಇಲ್ಲಂದ್ರ? ಹೌದು.
ಆದ್ರ ಪುರಾಣದಾಗ ಇದ್ದಿದ್ದು ಕೇಳ್ಬೇಕು, ಪುರಾಣದಾಗ ಇದ್ದಿದ್ದು ಮಾತಾಡ್ಬೇಕ.
ಆಹಾ.
ಹೌದಲ್ಲ?
ಹೌದು.
ಇದು ಒಂದ.
ಒಂದೇದ.
ಇನ್ನ ಗಂಡಗ ದೇವ್ರಂದಾರ, ಹೆಂಡತಿಗೆ ಯಾರ ದೇವ್ರಂದಾರ ಹೇಳಿ ನೋಡ್ನು ಅಂತಂದಿಲ್ಲ.
ಆಹಾ.
ಯಾರ ಅಲ್ಲ, ನಿಮ್ಮ ಅಪ್ಪ ಪರಮಾತ್ಮನ ಅಂದಾರ ಪಾರ್ವತಿಗೆ.
ಆ. ನಿಮ್ಮ ಅಪ್ಪ.
ಏನ?
ಹಾ.
ಪಾರ್ವತಿ ನೀನ ನನಗ್ ಗುರು, ನೀನ ನನಗ್ ದೇವ್ರಂದಾನ.
ಗುರು, ಅಡ.
ಹೌದಲ್ಲ?
ಹೌದ್.
ಇದು ಒಂದ.
ಒಂದೇದ.
ಇನ್ನು ಅಖಿಲಾಂಡ ಕೋಟಿ ಪರಮಾತ್ಮ ಹೆಚ್ಚ, ಗಂಡಸೂರು ಹೆಚ್ಚ, ಗಂಡ ದೇವ್ರಂತಂದಿ.
ಹಾ. ಅಂದಾರಲ್ಲ.
ನೀ ದೇವ್ರ ಆದ್ರ ಏನ?
ಹಾ. ಹೌದು.
ದೇವ್ರಾದ್ರ ಗಂಡ ಹೇಳ್ದಂಗ ಕೇಳ್ಬೇಕಂತ, ಹೋಗಂದಲ್ಲಿ ಹೋಗ್ಬೇಕಂತ, ಕುಂಡ್ರಂದಲ್ಲಿ ಕುಂಡ್ರಬೇಕಂತ.
ಹಾ. ಹಾ ಹಾ. ಏನ ತಪ್ಪು ಮಾಡಿ ತುಪ್ಪಿನಾಗ ಗುಂಬಿರಾಗ ಮುಸ್ಕೊಂಡ್ ಗಪ್ಪ ಮೂಡ್ಯಾಕ ಕೊಂಡಿರ್ಬೇಕ.
ಹೌದಲ್ಲ? ನೀ ಗಂಡ ದೇವ್ರಾದ್ರ ಮತ್ತೆ ಹೆಂಡತಿ ಕಾಲ್ ನೀ ಯಾಕೆ ಬಿದ್ದಿ? ನೀ ಹೆಂಗ ದೇವ್ರ? ನಿನಗೆ ಹೆಂಗ ಗಂಡಸ ಅನ್ನೋದ?
ಬೇಗಲ.
ಹೌದಲ್ಲ?
ಹೌದ್.
ಈಗ ನೋಡ, ನಿಮ್ಮ ಅಪ್ಪ ಪರಮಾತ್ಮ ನಮ್ಮ ಅವ್ವನ ಕಾಲು ಬಿದ್ದಾನ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ.
ಹಾ. ಹೌದ್. ಒತ್ತಕ ಏ.
ಏನ?
ಹೌದು.
ಹೆಂಗಸರು ಕಾಲು ಬಿಡವ್ರಿಗೆ ಗಂಡಸರು, ಇವ್ರು ಗಂಡಸರು ಹೆಚ್ಚಿನ ಅವ್ರ.
ಕಿಮ್ಮತ್ ನಿಮ್ಮದ.
ನಿಮ್ಮವ್ವ ನಿಮ್ಮ ಅಪ್ಪ ನಮ್ಮ ಅವ್ವನ ಕಾಲು ಬಿದ್ದಂದ್ರ ನಿಮ್ಮ ಅಪ್ಪ ಹೆಚ್ಚಿನ ಅವ, ನಮ್ಮವ್ವ ಹೆಚ್ಚಿನ.
ಹಾ. ಏ ನಮ್ಮವ್ವ ಹೆಚ್ಚಿನಾಗಿಲ್ಲ.
ಮುಂದಿನ ಪಾಳ್ಯಕ್ಕೆ ಬಂದ ಸುಲ್ತಾನ್ಪುರ್ ಕಲಾವಂತರು ಹೇಳ್ಬೇಕು ಇದನ್ನ.
ಹಾ. ಹೇಳ್ತಾರ.
ಹೌದಲ್ಲ?
ಹೌದೌದು.
ಮಾಮಾಗಳು ಆ ನೇಟದಾನ ಮಾವ, ನಾ ಮಾವ ಸುಲ್ತಾನ್ಪುರ್ ನಾವು ಮಾವ ಅನ್ನತ ನಾವು.
ಮಾಮಾಗಳು. ಆ.
ಹೌದಲ್ಲ?
ಅವ ಅನ್ಬೇಕತ್ತಾರ ಅವ್ರು.
ಹಾ, ನಾವು ಬ್ಯಾರೆದವ್ರು ಅಂದಿಲ್ಲ.
ಹಾ.
ನಿಮ್ಮ ಅಪ್ಪ ನಮ್ಮ ಅವನ ಕಾಲು ಎದ್ರ ಸಂಬಂಧ ಬಿದ್ದ, ನೀ ಹೆಂಗ್ ಹೆಚ್ಚ?
ಹೌದ್. ಹೌದ್. ಹೆಂಗ ಹೆಚ್ಚ?
ಇದು ಒಂದ.
ಹಾ.
ಇನ್ನು ನೀನ ಕೇಳಿ ಯಾರ ದೇವ್ರಂದಾರಂತೆ?
ಹೆಚ್ಚ ಹೆಚ್ಚ ಅನ್ಗುಡ್ದ ಹೊತ್ತೇರಿ ಕುಡ್ದ ಹತ್ತಕ್ಕಿ ಹುಚ್ಚ.
ಅಲ್ಲ, ಯಾರ ದೇವ್ರಂತ ನೀನ ಕೇಳಿ ನಿನ್ನ ಬಾಯ್ಲೆ.
ಹಾ. ಹೌದು.
ನಿಮ್ಮ ಅಪ್ಪ ಹೇಳೋಣ.
ಹಾ.
ಮತ್ತಿದ್ ನೀವು ಕೇಳಿದಕ್ ನಾವ್ ಹೇಳಿದಂಗಲ್ಲ.
ಹೌದ್. ಹೆಂಗ ಅಯ್ಯಪ್ಪ?
ಹೌದಲ್ಲ?
ಹೌದ್.
ಅದಕ್ಕ ನಾ ಏನ್ ಕೇಳಿದ್ ನಿನ್ನ?
ಹಾ. ಏನಂತ?
ವಿಘ್ನ ದೂರ ಮಾಡವ್ರ ಇನ್ನ 6 ಮಂದಿ ಯಾರು, ಅವ್ರ ಹೆಸರೇನು ಗಣಪತಿಗಳು ಅಂತ ಕೇಳಿದ್ನ್ಯಾ.
ಹಾ.
ಏನ?
ಹೌದು.
ಮತ್ ಯಾಕೆ ಹೇಳಿಲ್ಲಪ್ಪ ನನ್ನ ಸುಲ್ತಾನ್ಪುರ ಮಾವ?
ಅನ್ನ ಕೊಡ್ಲಿಕ್ಕ ಅವ
ಇದು ಬರಂಗಿಲ್ಲನ?
ತೂಸ್ಕೋ.
ಹೌದಲ್ಲ?
ಹೌದ್.
ಅದಕ್ಕ ಹಿಂಗೈತಿ ಮಾತ.
ಹಾ. ಹೌದು.
ಹೌದಲ್ಲ?
ಹೌದ್.
ಅದಕ್ಕೆ ಸರ್ದೋಡಿ ಕಲಾವಂತರಾಗಿರ್ತಕ್ಕಂಥವ್ರ ಮತ್ತೆ ನಾಗರ ಪೂಜೆ ಹೊಂದಾಕ ನಮ್ಮ ಅವ್ವ ವರ ಕೊಟ್ಟ ಅಂತ ಹೇಳಿ ಯಾವ ಪುರಾಣದಾಗ ಐತಿ ಕೊಡಂದೆ.
ಹೌದಾ? ಹಾ. ಹೌದು.
ಕಮಿಟಿ ಅವ್ರ ಕೈಯಾಗ ಪುರಾಣ ಕೊಟ್ಟನ.
ಹಾ.
ಇದು ನೀ ಕೇಳಿದ್ ಕೇಳಿದಂಗಲ್ಲ, ನಿಂದ ಇದು ನೀ ಕೇಳಿದಕ್ ನಾ ಪುರಾಣ ಕೊಟ್ಟನ.
ಹೌದ್.
ಹೌದಲ್ಲ?
ಹೌದು.
ಇದು ನೀ ಹೇಳಿದಕ್ ನಾ ಹೇಳಿದಂಗಲ್ಲ ಉತ್ತರ.
ನಾವು ಐತಿ ಅವ್ವಾನ.
ನಂದೇನ್ ಹೇಳಿರಪ್ಪ ನೀವ?
ಏನ?
ನಾ ಕೇಳಿದ್ದೇನ್ ಹೇಳ್ರಿ?
ಏನ್ ಹೇಳಿದೆ?
ಹೌದಲ್ಲ?
ಏನಿದು?
ನಾ ವಿಘ್ನೇಶ್ವರಿ ದೇವಿನ ಇಟ್ಟಿದ್ದೆ, ಆಕಿಗೆ ತಾಯಿ ಯಾರಂತ ಕೇಳಿದೆ.
ಹಾ ಹಾ. ಹೌದು.
ನಮ್ಮವ್ವ ಲಲಿತಾದೇವಿ ತಾಯಿ ಆಕಿಗೆ ಹೆಣ್ಣಿನ ಹುಟ್ಟ ಅಂತ ಹೇಳಿನ್ಯಾ.
ಹೌದ.
ಮತ್ತೆ ಇದಕ್ಕೆ ನೀ ಕೇಳಿದಂಗಲ್ಲ.
ಇದು ಇದು ಅಲ್ಲತ್ತ ಅವ್ರು ಉತ್ತರ.
ಮತ್ತಿನ್ನ ಏನ್ ಹೇಳ್ಬೇಕು?
ಒತ್ತೊತ್ತು ಹೇಳುದು.
ಹೌದಲ್ಲ?
ಹೌದು.
ಏನು ಒಂದ್ ಮಾತು ಹೇಳ್ತೀನಿ ಕೇಳಿದೆ.
ಹಾ.
ಏನ?
ಹೌದು.
ಏನು ಗಂಡ ಹೋಗಂದ್ರೆ ಹೋಗ್ಬೇಕು, ಕುಂಡ್ರಂದ್ರೆ ಕುಣ್ಬೇಕು, ಹೇಳಂದ್ರೆ ಹೇಳ್ಬೇಕ, ಬಾ ಅಂದ್ರೆ ಬರ್ಬೇಕಂತ ನಿಮ್ಮ ಬಾಯಿ ಹೇಳಿ.
ಬಡದ್ರ ಬಡ್ಸ್ಕೋಬೇಕು ಅಂದ್ರು ಹೇಳಲ್ಲ.
ನಿನ್ನ ಮಾತಿಗೆ ನಾನು ತೋಡಿ ಕೇಳಿ ಹೆಂಗೈತ್ಯಾ?
ಏನದ?
ಏನ ಗಂಡ ಹೇಳ್ದಂಗೆ ಕೇಳುದು ಹೆಂಡತಿ ಧರ್ಮ ಐತ್ಯಾ?
ಹಾ. ಆಯ್ತಾ?
ನಾವು ಕೇಳ್ತೀವ.
ಹಾ.
ಹೆಣ್ಣು ಮಕ್ಳು ಹೇಳ್ದಂಗೆ ನೀ ಕೇಳಿದಂದ್ರೆ ನಿನಗೇನ್ ಅನ್ಬೇಕು?
ಷಂಡ.
ಅಲ್ಲ, ನಾವು ಹೊಲಸು ಮಾತಾಡಂಗಿಲ್ಲ.
ಹಾ. ಹಾ.
ನಿಮ್ಮ ಬಾಯಲ್ಲಿ ನೀವು ಹೇಳ್ಬೇಕ.
ಹೌದ್.
ನೀವು ಯಾರು ಹೊಲಸು ಮಾತಾಡಕ್ ಹೋಗ್ಬ್ಯಾಡ್ರಿ.
ಹಾ ಹಾ.
ಏನ ಅವ್ರಿಂತ್ರ ಬಂದ್ರ ಮುಂದೆ ನಾವು ಮಾತಾಡೋದು ಇಲ್ಲರ ಇಲ್ಲ.
ಹೌದು. ಅಟ್ಟ.
ಹೌದಿಲ್ಲ?
ಹೌದ್.
ಅದಕ್ಕ ನೀನು ಗಂಡ ಹೇಳ್ದಂಗೆ ಕೇಳೋದು ಹೆಂಗಸೂರ್ ಲಕ್ಷಣ ಐತಿ, ಹೆಣ್ಣಿನ ಧರ್ಮ ಐತಿ.
ಹಾ. ಹೌದ್.
ನಾ ಗಂಡ ದೇವ್ರ ಅಂತ ನಡೀತು, ನೀ ಹೇಳ್ದಂಗೆ ಕೇಳ್ತಾನ.
ಹೌದ್.
ಹಾ ಹಾ.
ಏನ?
ಹೌದ್.
ನಾ ಹೇಳ್ದಂಗೆ ನೀ ಕೇಳ ನಿನಗೇನು ಅನ್ನೋದು ಇದನ್ನ ಮುಂದಿನ ಪಾಯಕ್ಕೆ ಬಂದು ಹೇಳ್ಬೇಕು ನೀ.
ಹಾ ಹಾ, ನಿನಗೇನಂದ್ರು? ಏ ಹೇಳ್ತಾನ ಮಾವ ಶಾಣ ನಾನು.
ಹೌದಿಲ್ಲ?
ಹಾ.
ನಿನ್ನ ಮಾತಿಗೆ ನಾನು ತೋಡಿ ಹಂಗೈತಿ ಗೊತ್ತೇನ?
ಹೆಂಗ?
ನಿಮ್ಮ ಅಪ್ಪ, ಹಾ, ನಿಮ್ಮ ಅಪ್ಪ, ನಮ್ಮವ್ವ ಹೇಳಂದ್ರ ಎದ್ದಾನ, ನಮ್ಮವ್ವ ಕೂತ್ರ ಕೂತಾನ, ಮಲಗಿರ ಮಲಗ್ಯಾನ, ಉಂಡ ನಂತರ ಊಟ ಮಾಡ್ಯಾನ, ಹೋದ ನಂತರ ಹೋಗ್ಯಾನ.
ನಿಮ್ಮ ಅಪ್ಪ, ನಿಮ್ಮ ಅಪ್ಪ. ಹಾ ಹಾ. ಕೊಟ್ಟಾನ, ಮಡಿಗ್ಯಾನ, ಅಡ್ಯಾ. ಹೌದು.
ಏನ ಅವ ಆಕಿ ಕೂತ್ರ ಕೂತಾನು, ಎದ್ರ ಎದ್ದಾನು, ಹೋಗಂದಲ್ಲಿ ಹೋಗ್ಯಾನು, ಬ್ಯಾಡಂದಲ್ಲಿ ಬಿಟ್ಟಾನ.
ಹಾ ಹಾ. ಹೌದು.
ಏನ ಆಕಿ ಖುಷಿ ಆದ್ರ ಅವ ಖುಷಿ ಆಗ್ಯಾನ.
ಹೌದು. ಹಾ ಹಾ.
ಏನ ಆಕಿ ಹತ್ರ ಅವ ಹತ್ತಾನ.
ಹೌದು. ಹಾ.
ಮತ್ ಇದ್ಯಾಕಪ್ಪ ನೀ ಗಂಡ ಸೆಚ್ನ್ಯಾವ, ನೀ ಯಾಕೆ ಹಿಂಗ್ ಮಾಡಿದಿ?
ನೀ ಯಾಕೆ ಹಿಂಗ್ ಮಾಡಿದೆ ಗುಂಡ್ಯ?
ನಿನ್ನ ಮಾತಿಗೆ ನಾನು ತೋಡಿದ.
ಹಾ.
ಏನ ಇನ್ನ ನಿನಗೆ ಏನೇನು ಬೇಕು ಕೇಳ, ನನಗೆ ನೀಗಿದ ಹೇಳ್ತಾನ.
ಹೌದು. ಹಾ. ಹೌದು.
ಆರ ಇಲ್ಲದ ಕೇಳಿರ ಹೊಳ್ಳಿ ನೀ ಹೇಳಂದ್ರ ಹೇಳ್ಬೇಕ.
ಹಾ. ಏ ಹೇಳ್ಬೇಕಲ್ಲ.
ಹೌದಲ್ಲ?
ಹಾ.
ಇದು ಒಂದು ಮಾತ.
ಹಾ.
ನಾವು ಆಗಲೇ ಪಡೆದಾಗ ಒಂದು ಹಾಡ ಹಾಡಿದ್ದೆವು.
ಏನ್ ಹಾಡಿದ್ದೀವು?
ಏನ್ ಹಾಡಿದೆವು ಗೊತ್ತೈತೇನ?
ಹಾ.
ನಮ್ಮವ್ವ ಮಾದೇವಿದಿಂತ್ರ 18 ಪುರಾಣಗಳಂತಕ್ಕಂಥ ಹುಟ್ಟ್ಯ ಅಂತ ಹಾಡ ಕಾಲಕ್ಕ ಹೇಳ್ತಾರೆ ಇವ್ರ.
ಹಾ ಹಾ. ಏನ್ ಹೇಳ್ಯಾರು?
18 ಪುರಾಣ ವೇದವ್ಯಾಸ ಬರ್ದಾನಂತ.
18 ಪುರಾಣ 7 ವರ್ಷ ಬರ್ದಾನಂತ.
ಹಾ, 18 ಪುರಾಣ ವೇದವ್ಯಾಸ ಬರ್ದಾನಂತ, ಅವರಪ್ಪ ಬರ್ದಾನಂತ, ಅವರಪ್ಪ ಪುರಾಣ ಬರ್ದಾನಂತ.
ಹ್ಞೂ. ಹೌದು. ಹಾ. ಹ್ಞೂ.
ನಿಮ್ಮವ್ವ ಪುರಾಣ ಬರಿಬೇಕಾದ್ರೆ ಎಲ್ಲಿ ಬರ್ದಾಳು, ಹೆಂಗ್ ಬರ್ದಾಳಂತ
ಹಾ. ಎಲ್ಲಿ ಬರ್ದಾಳು, ಹೆಂಗ ಬರ್ದಾಳು?
ನಿನ್ನ ಮಾತಿಗೆ ಉತ್ತರ ಹೇಳ್ತಾನೆ ಕೇಳಿಲ್ಲ.
ಹಾ, ಹೆಂಗ?
ಏನ ನಿಮ್ಮ ಅಪ್ಪ ಪುರಾಣ ಬರಿಬೇಕಾದ್ರೆ ಏನ್ ಬರಿಬೇಕು ಅನ್ನೋ ಸದ್ಯ ಅವ್ನ್ ಗೊತ್ತಾಗಲ್ದಾಗಿತ್ತ.
ಹೌದು. ಹಾ ಹಾ.
ಅವನ ತಲೆಯಾಗ ಬುದ್ಧಿ ಇದ್ದಿರ್ಕಿಲ್ಲ.
ಹಾ.
ಏನ ಏನು ಬರಿಬೇಕು ಅನ್ನೋದು ಗೊತ್ತಿದ್ದಿರ್ಕಿಲ್ಲ.
ಹೌದು.
ಹಾ ಹಾ
ಒಟ್ಟ ನಮ್ಮವ್ವನ ಮಹಾಶಕ್ತಿ ಪ್ರೇರಣೆದಿಂತ ನಿಮ್ಮ ಅಪ್ಪ ಪುರಾಣ ಬರ್ದಾನ.
ಆಹಾ.
ಏನ ನಮ್ಮವ್ವ ಸರಸ್ವತಿ ಹಿಂಗ ಬರಿ ಅಂತ ಹೇಳಿದಾಗ ನಿಮ್ಮ ಅಪ್ಪ ಪುರಾಣ ಬರ್ದಾನ.
ಹೌದ್. ಹೇಳ. ಬರ್ದಾನ.
ಏನ ಮತ್ ನಿನ್ನ ಮಾತಿಗೆ ತೋಡಿ ಅಲ್ಲ ಇದ?
ಹೌದ್. ಅಲ್ಲ.
ಹೌದಲ್ಲ?
ಹಾ.
ಮತ್ ಅದಕ್ಕ ನಾನ ಹೇಳಿಲ್ಲ ಅಂದ್ರ ನೀ ಎಲ್ಲಿ ಪುರಾಣ ಬರಿತಿದ್ದಿ?
ಹೌದ್. ಆಹಾ, ನೀ ಎಲ್ಲಿ ಬರ್ತಿದ್ದಿ?
ನಿನ್ನ ಸ್ವಂತ ಶಕ್ತಿ ಇದ್ರೆ ಏನಾರ ಪುರಾಣ ಬರ್ದೇನ್ ನೀನ?
ಆಹಾ.
ಹೌದಲ್ಲ?
ಹೌದಾ?
ಇಲ್ಲ.
ಏವ
ನೀ ಏನು ಮಾಡ್ರು ಹೆಣ್ಣ ಕಾರಣ ಐತಿ, ಹೆಣ್ಣು ಹೆಚ್ಚೈತಿ.
ಹೆಚ್ಚೈತಿ.
ಏನ ಇನ್ನು ಗಂಡ ದೇವ್ರಂದೆ.
ಹಾ.
ಯಾವಾಗ ದೇವ್ರ ನೀನ?
ಯಾವಾಗ ದೇವ್ರ?
ನಾನು ಮಾಡ್ಕೊಂಡ ನಂತರ ನೀ ದೇವ್ರ.
ದೇವ್ರ.
ಹೌದಲ್ಲ?
ಹೌದ್.
ನನ್ನ ಮದ್ವಿ ಮಾಡ್ಕೊಂಡ ನಂತರ ನೀ ದೇವ್ರ.
ದೇವ್ರ.
ಅದಕ್ಕಿಂತ ಮೊದಲು ನೀ ದೇವ್ರ?
ದೇವ್ವ.
ಹಾ ದೇವ್ವ ಹಂಗೆಲ್ಲ ಅನ್ನಕ್ ಹೋಗ್ಬೇಡ.
ದೇವ್ವ. ಹಾ. ಮತ್ತೆ ಹೆಂಗ ಅನ್ನೋದ?
ಹೌದಲ್ಲ?
ಹೌದ್.
ನಾನು ಮಾಡ್ಕೊಂಡಾಗ ನೀ ಗಂಡ.
ಹಾ, ಗಂಡ.
ಹಾ, ಮತ್ ನಾನು ಮಾಡ್ಕೋಕಿಂತ ಮೊದಲ ದೇವ್ರನ್ನ ಹಂಗಿಲ್ಲ.
ಗೊಂಜಾಳ ದಿಂಡ ಹ್ಞೂ.
ಹೌದಲ್ಲ?
ಹೌದು.
ಅದಕ್ಕೆ ನೀ ಏನು ಮಾಡ್ರಿ ಹೆಣ್ಣು ಅಂತಕ್ಕಂಥ ಶ್ರೇಷ್ಠ ಐತೆ.
ಆಯ್ತು.
ಹೌದಲ್ಲ?
ಹಾ.
ನಡಿತಕ್ಕಂಥ ನೆಲ ಹೆಣ್ಣೈತೆ, ಕುಡಿತಕ್ಕಂಥ ಜಲ ಹೆಣ್ಣೈತೆ.
ಹಡಿ. ಹೌದು.
ನೀರು ಕುಡಿಲ್ದ ಇರಂದ್ರ ಇರ್ತಿ,
ಆಹಾ, ಪಾಣಿ ಪಾಣಿ
ಆ ನೀರಂದ್ರ ನಮ್ಮವ್ವ.
ಸಾತ್ ತೋಕಾರ.
ಹೌದಲ್ಲ?
ಹಾ.
ಅದಕ್ಕ ಭೂಮಿ ಅಂದ್ರ ಹೆಣ್ಣ.
ಹೌದು. ಹಾ.
ಏನ ಭೂಮಿ ತಾಯಿ ಎಲ್ಲರಿಗೂ ಅನ್ನ ಹಾಕ್ತಾಳ.
ಹೌದ್. ಹಾ.
ಏನ ಹೆಚ್ಚಿನ ಕೆದಾಳ ಭೂಮಿ ತಾಯಿ.
ಹೌದ್. ಹಾ.
ಹೌದಲ್ಲ?
ಹೌದು.
ಅದಕ್ಕ ಹೆಣ್ಣು ಅಂತಕ್ಕಂಥ ಶ್ರೇಷ್ಠ ಐತೆ.
ಹೌದ್. ಹಾ.
ಏನ ಗಂಡಗ್ ದೇವ್ರ ಅಂದಾರ ಅಂತ ಹೇಳಿ ಅಲ್ಲೇ ನಿನ್ನೊಂದು ಕೇಳ್ತ ನೋಡ್ ಮಾತ್ನ.
ಹೌದು. ಹಾ ಹಾ, ಏನ್ ಕೇಳ್ತೀರಿ?
ಏನ ಹೆಂಗ ಸಿಲ್ಲದ ಮನಿ ಕಾಡಿಗೆ ಸಮಾನ ಅಂತ ಬರೆದಿಟ್ಟಾರ ಪುರಾಣದಾಗ ಜ್ಞಾನಿಗಳು.
ಹೌದ್. ಹಾ. ಆಹಾ, ಕಾಡಿಗೆ ಸಮ.
ಏನ ನನಗೆ ಹೆಂಗ್ ಹೆಂಡತಿಗೆ ದೇವ್ರ ಅಂದಾರ ಅಂತ ಹೇಳಂದ್ರ ನಾ ನನಗೆ ನೀಗಿದ ಹೇಳಿನ.
ಹೌದು. ಹಾ.
ಏನ ಇದು ಅಲ್ಲಂದ್ರ ನಿಂದ ಯಾವ್ದೈತಿ ಹೇಳ್ಬೇಕ?
ಹೌದ್. ಏ ಹೇಳ್ತಾರ.
ಇನ್ನು ನಾ ಕೇಳ್ತೀನಿ ಈಗ.
ಹಾ.
ಏನ ನೀನು ಗಂಡ ಸಿಲ್ಲದ ಮನಿ ಕಾಡಿಗೆ ಸಮ ಐತೆ ಅನ್ನುವಂಗ ಐತಿ ಪುರಾಣದಾಗ.
ಹೌದು. ಹಾ. ಐತಿ.
ಹೇಳಂಗಾರ ನೋಡ್ ಹಂಗಾರ ಇದನ್ನ ನೀ.
ಏ ಹೇಳ್ತಾರ, ಮಾವ ಭಾಳ ಚೆನ್ನಾ ಅದಾನ.
ಹೌದಲ್ಲ?
ಎಲ್ಲ ಪುರಾಣ ಕೊಟ್ಟ ಚಲೋ ಅವ್ನ ಹಡಿಕೆ.
ಹಾ, ಅದಕ್ಕೆ ಹಿಂಗೈತಿ ಮಾತ.
ಹೌದ್. ಹಾ.
ಅದಕ್ಕೆ ಸರ್ದೋಡಿ ಕಲಾವಂತರಾಗಿರ್ತಕ್ಕಂಥವ್ರು ಇನ್ನೊಂದು ಕೆಲವೊಂದು ವಿಷಯಗಳನ್ನ ಮಾತಾಡ್ರಿ.
ಹಾ. ಹಾ, ಮಾತಾಡಿ ಹೋಗ್ಯಾರ.
ಹೌದಲ್ಲ?
ಹೌದು.
ಅದಕ್ಕ ಏನು ಮಾತಾಡ್ರಿ ಗೊತ್ತೈತೇನ?
ಹಾ. ಏನ್ ಮಾತಾಡಿ ಹೋಗ್ಯಾರು?
ಅವ್ರ ಅಪ್ಪ 30 ಕಲ್ಪದಾಗ ಅವ್ರ ಅಪ್ಪ ಅದಾನಂತ.
ಅವ್ರ ಅಪ್ಪನಾಗತ್ತ.
ನಿಮ್ಮವ್ವ 17 ಕಲ್ಪದಾಗ ಅದಾಳಂದಿ, ನಮ್ಮಪ್ಪ 30 ಕಲ್ಪದಾಗ ಅದಾನಂತ ಹೇಳಿ.
ಹಾ. ಹೇಳಿ.
ಏನ ಹಂಗ 30 ಕಲ್ಪದಾಗ ಅದಾನಂದ್ರ ಅಲ್ಲ, ನಮ್ಮವ್ವ 17 ಕಲ್ಪದಾಗ ಅದಾಳ.
ಹೌದ್. ಹಾ. ಅದಾಳ.
17 ಕಲ್ಪದಾಗ ಆಕಿ ಹೆಂಗ ಅದಾಳ ಅಂತಕ್ಕಂಥದ್ನ ಹೆಸರು ಹೇಳ್ತಾನ, ಕಲ್ಪದ ಹೆಸರು ಹೇಳ್ತಾನ.
ಹಾ ಹಾ. ಹೌದಾ?
ನೀ 30 ಕಲ್ಪದಾಗ ನಿಮ್ಮ ಅಪ್ಪ ಏನೇನು ಮಾಡ್ಯಾನ, ಯಾವ ಕಲ್ಪದಾಗ ಯಾವ ಅವತಾರ ತಳ್ಯಾನ, ಹಿಂಗಿದ್ರ ಹೇಳೋದ.
ಹಾ. ಹೇಳದ.
ಮತ್ ಬರೀ ಹಂಗ 30 ಕಲ್ಪ 30 ಕಲ್ಪದಾನಂದ್ರ ಅದಕ್ಕೆ ಅರ್ಥ ಬೇಕಲ್ಲ.
ಬೇಕಲ್ಲ.
ಹೌದಲ್ಲ?
ಹೌದಾ?
ಅದಕ್ಕೆ ಹಿಂಗೈತಿ.
ಹಾ.
ಇನ್ನೊಂದು ಮಾತು ಹೇಳ, ಅವ್ರಪ್ಪ ಬ್ರಹ್ಮದೇವ್ ಸೃಷ್ಟಿ ಮಾಡ್ಯಾನಂತ.
ಹಾ ಹಾ.
ಆಗಲೇ ಪಾಯದಾಗ ಏನ ಒಟ್ಟ ಹೆಣ್ಣಿನ ಸಹಾಯ ಇಲ್ಲದ
ಏನ್ ಹೇಳಿ? ಹೆಣ್ಣಿನ ಸಹಾಯ ಇಲ್ಲದ
ನಿಮ್ಮ ಅಪ್ಪಗಳಿಗೆ ಸೃಷ್ಟಿ ನನ್ನ ಮಾಡಕ್ಕಾಗಿಲ್ಲ ಅನ್ನೋ ಪುರಾಣದಾಗ ಬರೆದಿಟ್ಟಾರ ಜ್ಞಾನಿಗಳು.
ಆಹಾ.
ಏನ ಹಿಂಗ ಗಂಡಿನ ಸಹಾಯ ಇಲ್ದ ನಿಮ್ಮ ಅವ್ವಗಳ ಸೃಷ್ಟಿ ಮಾಡಾಕ ಆಗಿಲ್ಲ ನನ್ನ ಹಂಗ ಪುರಾಣದಾಗ ಐತನ ಹೇಳಪ್ಪ ಅಂತಂದಿದ್ನ್ಯಾ.
ಹೌದಾ? ಹಾ. ಆಹಾ.
ಮತ್ ಇದನ್ನ ಯಾಕೆ ಹೇಳಿಲ್ಲ?
ಇದನ್ನೇ ಕೇಳಲ್ಲ.
ಮತ್ ನಾ ಕೇಳಿದ್ದೆಲ್ಲ ಹೇಳವ್ರ, ನಾವು ನಮ್ಮದ್ ನಟ್ಟ ಹೇಳಾತೀವಂತ ನಾವ.
ಓಹೋ.
ಮತ್ ಇದು ಇವನ್ನೆಲ್ಲ ಯಾರು ಹೇಳವ್ರ? ಮತ್ ನೀವೆಲ್ಲ ನಾವು ಕೇಳಿದ್ದೆಲ್ಲ ಹೇಳವ್ರ ಶಾನ್ಯಾರ ನೀವ.
ಏ ಭಾಳ ಶಾಣೆ ಅವ್ರು. ಏ ದೊಡ್ಡ ಶಾಣೆ.
ಮತ್ ಇದನ್ನೆಲ್ಲ ಹೇಳ್ಬೇಕಲ್ಲ,
ಇದನ್ನ ಹೇಳ್ಬೇಕಲ್ಲ.
ಹೌದಲ್ಲ?
ಏ ಹೇ ಭಾಳ ಶಾಣೆ.
ಅದಕ್ಕೆ ಸರ್ದೋಡಿ ಕಲಾವಂತರು ಭಾಳ ಶಾನ್ಯಾರ ಅದಾರು, ಹೌದಲ್ಲ?
ಹಾ, ದೊಡ್ಡ ಶಾಣೆ. ಹೌದು.
ಅಮಾಶ್ ಅಂದ್ರ ಅವ್ರ ಅಪ್ಪ ಅಂತ ಇನ್ನೊಂದು ಮಾತೈತಿ.
ಹಾ. ಅಮಾಶಂದ್ರ ಅವ್ರ ಅಪ್ಪ ಅಂತ.
ಹಾ, ಅಮಾಶ್ ಅಂದ್ರ ಅವ್ರ ಅಪ್ಪ ಅಂತ.
ಹ್ಞೂ. ಹಾ.
ಏನ ನಿಮ್ಮಿಂತ್ರ ಏನೈತಿ ಅಂತ ಕೇಳ್ತಾರ ಅವ್ರ.
ಹೌದು. ನಮ್ಮಿಂದ್ರ ಏನೈತಿ?
ಏನ ದಿನ ಅಂದ್ರ ಹೆಂಗಸ 15 ದಿನ ಹುಣಿ ಅಂತ, 15 ದಿನ ಅಮಾಶ್ ಅಂತ, ಹೌದಲ್ಲ?
ಹಾ. ಅಡ್ಯಾ. ಹೌದು. ಹಾ.
ಈ ದಿವಸಗಳು ಕಳೆದಾಗ ಅದು ಅಮಾಶಿ ಬರುತ್ತ.
ಹಾ, ಮತ್ತ ಹಂಗ ಬರ್ತೈತಿ.
15 ದಿನ ಓಡಿದಾಗ ಅಮಾಶಿ ಬರುತ್ತ, ಹಂಗ ಬರ್ತೈತ.
ಹಾ ಹೌದು.
ಏನ ದಿನ ಅಂದ್ರ ಹೆಣ್ಣ, ನಿಮಿಷ ಅಂದ್ರ ಹೆಣ್ಣ, ಕ್ಷಣ ಅಂದ್ರ ಹೆಣ್ಣ, ಕಲೆ ಅಂದ್ರ ಹೆಣ್ಣ, ಕಾಷ್ಟ ಅಂದ್ರ ಹೆಣ್ಣ.
ಹಾ. ಅಡ್ಯಾ. ಹೌದಾ? ಹೌದು. ಹೌದು. ಹೌದಾ?
ಅಮಾಶನಕ್ಕೆ ಒಬ್ಬ ಹೆಣ್ಮಗಳದಾಳ ಅನ್ನೋ ಪುರಾಣ ಕೊಡ್ತಾನ.
ಹಡ ಹಡ. ಹೌದಾ?
ನಿನ್ನ ಮಾತಿಗೆ ತೋಡಿ ಅಲ್ಪ ಇದು ನನ್ನ ಮಾವ ಸುಲ್ತಾನ್ಪುರ ಮಾವ.
ಓಹೋ ಮಾವ.
ಹಾ, ಇದು ನಿನ್ನ ಮಾತಿಗೆ ತೋಡಿ ಅಲ್ಲಿಂದ, ಹೌದಲ್ಲ?
ಓಹೋ. ಹೌದು.
ಇದು ಒಂದ.
ಒಂದ್.
ಇನ್ನೊಂದು ಮಾತು ಹೇಳಿವ್ರ, ಅಮಾಶ ಅಂದ್ರ ಗಂಡಂತ ಇರು.
ಏನ್ ಹೇಳ್ಯಾರು? ಹಾ, ಹೇಳ್ಯಾರ.
ಹಾ, ಒಪ್ಪಿಗೆ ಐತೆ.
ಹಾ.
ಏನ ಈಗ ಭೂಮಿ ತಲೆ ಮೇಲೆ ಅಮಾಶಗಳು ಬರ್ತಾವ ತಿಂಗಳಿಗೊಮ್ಮೆ.
ಹೌದು. ಬರ್ತಾವ.
ಏನ ತಪ್ಪಿ ವರ್ಷದಾಗ ಒಂದು 2 ಸಲ ಆಗ್ಲಿ, 3 ಸಲ ಆಗ್ಲಿ, 4 ಸಲ ಆಗ್ಲಿ, ಒಟ್ಟು ಎಷ್ಟು ಸಲ ಆಗ್ಲಿ, ಐತಾರು ದಿನ ಅಮಾಶೆ ಬರ್ತೈತಿ.
ಹಾ. ಹಾ. ಆಯ್ತಾರ ಬರ್ತೈತಿ.
ಹಾ, ಐತಾರ ಅಮಾಶೆ ಬರ್ತಂದ್ರ ಏ ಗಂಡ ಅಮಾಶೆ ಐತಿ ಇವತ್ತಂತಾರ.
ಹಾ. ಈ ಗಂಡ ಭಾಷೆ ಐತಾರ.
ಹಾ, ಗಂಡ ಅಮಾಶೆ ಐತಿ ಅಂತಾರು.
ಹ್ಮ್. ಹೌದ್.
ಮತ್ತ ಐತಾರ ಅಮಾಶೆ ಬಂದ್ರ ಗಂಡ ಅಮಾಶೆ, ಇನ್ನು ಉಳ್ಕಾದ ವಾರದಾಗ ಬಂದ್ರೆ ಹೆಣ್ಣು ಅಮಾಶೆನ?
ಹಾ. ಹಾ, ಹೆಣ್ಣ ಮಾಸಿ ಅದ.
ಇನ್ನು ಉಳ್ಕಾದಾಗ ಬಂದ್ರೆ ಯಾವ ಅಮಾಶೆ?
ಹೆಣ್ಣ ಮಾಸಿ.
ಐತಾರ ಕಟ್ಟ ಯಾಕೆ ಗಂಡ ಅಮಾಶೆ ಅಂದ್ರು?
ಹಡ ಹಡ.
ಮತ್ತ ಅಮಾಶೆ ಅಂದ್ರೆ ಹೆಣ್ಣ ಗಂಡ, ಮತ್ತೆಲ್ಲ ಗಂಡ ಅಮಾಶೆ ಅನ್ಬೇಕಾಗಿತ್ಲ.
ಹಾ. ಎಲ್ಲ ಗಂಡ ಅನ್ಬೇಕಾಯ್ತು, ಆಯ್ತಾರ ಅಟ್ಟ ಯಾಕಂದ್ರ.
ಐತಾರ ಬಂದ್ರ ಅಟ್ಟ ಯಾಕೆ ಗಂಡ ಅಮಾಶೆ ಅಂದ್ರು?
ಹೌದಾ?
ಮತ್ತ ಇನ್ನು ಉಳ್ಕ ಮತ್ತ ಐತಾರ ಯಾವಾಗಾರ ಒಮ್ಮೆ ಬರ್ತೈತಿ ಅದು ಅಮಾಶೆ.
ಹಾ.
ಇನ್ನು ಉಳ್ಕಾದ ವಾರದಾಗ ದಿನ ತಿಂಗಳಿಗೊಮ್ಮೆ ಅಮಾಸೆ ಇರ್ತಾವ.
ಹಾ ಹಾ, 5 ತಿಂಗಳಿಗೆ 6 ತಿಂಗಳಿಗೆ ಒಮ್ಮೆ ಬರ್ತೈತಿ.
ಮತ್ತ ಅದ್ರಾಗೂ ಅವ್ವ ಹೆಚ್ಚಾದಂಗಾತ್ಲ, ಹೌದಲ್ಲ?
ಹೌದು. ಹೌದು.
ಅದಕ್ಕೆ ಹಿಂಗೈತಿ ಮಾತ.
ಹಾ.
ನಿನ್ನ ಮಾತಿಗೆ ನನಗೆ ನೀಗಿದಟ್ನ ತೋಡಿ ಹೇಳಿನ, ಇದು ಅಲ್ಲಂದ್ರ ಬ್ಯಾರೆ ಹಿಂಗೈತಿ ಅಂತ ಹೇಳ್ಬೇಕ, ಹೌದಲ್ಲ?
ಹೌದು. ಹಾ, ಹೇಳ್ಬೇಕ. ಹೌದು.
ಅದಕ್ಕೆ ಕಲಾವಂತರು ಶಾನ್ಯಾರದಾರು, ಭಾಳ ಮಾತಾಡಿದ ಹೇಳಿ ಗೊತ್ತಾಗ್ತಕ್ಕಂಥ ಮಾತಿಲ್ಲ, ಹೌದಲ್ಲ?
ದೊಡ್ಡ ಶೇಣ. ಎಲ್ಲೆಲ್ಲ. ಹಾ.
ಯಥಾ ಪ್ರಕಾರ ಏನಾಯ್ತು ನೋಡಿ ಹಾಡೋಣ, ಹೌದಲ್ಲ?
ಹಾಡೋನು. ಹೌದು.
ಹಾಡಿ ಸರಜೋಡಿ ಕಲಾವಂತರಿಗೆ ಚಾನ್ಸ್ ಕೊಡ್ನು.
ಹಾ.
ಮುಂದೆ ಕಲಾವಂತರು ಏನು ಮಾತಾಡ್ತಾರೆ, ಏನೇನು ಹಾಡ್ತಾರೆ ನೋಡ್ನು, ಹಂಗೆ ಮತ್ತೆ ನಂಬರ್ ಹಚ್ಚೋನು.
ಹಡಿ. ಹೌದು ಹೌದು.